ಹಾಯ್ ಮಾಸ್ಟರ್ಸ್, ಎಲ್ಲರಿಗೂ ನಮಸ್ಕಾರಗಳು. ಪತ್ರೀಜಿ ಗುರುಗಳಿಗೆ ಪ್ರಣಾಮಗಳು. ನೋಡಿ, ಈ ದಿನ ನಾವು ಶಾವಿ ಪಲ್ಯೆಯನ್ನು ಬಳಸಿ ಪಲ್ಯ ಮಾಡೋ ವಿಧಾನವನ್ನು ತಿಳ್ಕೊಳ್ಳೋಣ. ಈ ಶಾವಿ ಪಲ್ಯ ಕಿಡ್ನಿನಲ್ಲಿರೋ ಸ್ಟೋನ್ಸನ್ನು ಸಹ ಕರಗಿಸ್ಬಿಡುತ್ತೆ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಇದನ್ನು ವರ್ಷಕ್ಕೊಂದ್ಸತಿನಾದರೂ ಪಲ್ಯ ಮಾಡಿಕೊಂಡು ತಿನ್ನಬೇಕು. Raichur pyramid master Uma madam ಅವರು ನಮಗೆ ಇದನ್ನು ತಂದು ಕೊಟ್ಟಿದ್ದಾರೆ. ಎಲೆಗಳು ನೋಡಿ ಇಷ್ಟು ದೊಡ್ಡದಾಗಿದೆ. ಇಂಥ ಎಲೆನಲ್ಲಿ ನಾನು ಅರ್ಧ ಮಾತ್ರ ಈಗ ಮಾಡಿ ತೋರಿಸ್ತಾ ಇದ್ದೀನಿ ನಿಮಗೆ.
ಈ ದಿನ ನಾವು ಶಾವಿ ಪಲ್ಯ ಬಳಸಿ ಪಲ್ಯ ಮಾಡೋ ವಿಧಾನವನ್ನು ತಿಳ್ಕೊಳ್ಳೋಣ.
ಈ ಒಂದು ಸೊಪ್ಪನ್ನು ಈ ರೀತಿಯಲ್ಲಿ ನಾನು ಕಟ್ ಮಾಡಿದ್ದೀನಿ. ಅಂದರೆ ನೀಟಾಗಿ ಈ ರೀತಿಯಲ್ಲಿ ನಾವು ಕತ್ತರಿಸ್ಕೊಂಡು ಇಟ್ಕೊತಾ ಇದ್ದೀವಿ. ಒಂದೆರಡು ಸ್ಪೂನಷ್ಟು ಕಡಲೆ ಹಿಟ್ಟು ತೊಗೊಂಡಿದ್ದೀವಿ, ಬೇಸನ್ ಹಿಟ್ಟು. ಒಂದೆರಡು ಚಿಟಿಕೆಯಷ್ಟು ಅಜ್ವಾನ ಈ ರೀತಿ ಮಾಡಿ ಹಾಕ್ತಾಯಿದ್ದೀವಿ. ಅಜ್ವಾನನ ಸ್ವಲ್ಪ ಈ ರೀತಿ ಮೆತ್ತಗೆ ಮಾಡಿ ಹಾಕಿದರೆ ಅದರದ್ದು ಸುವಾಸನೆ ಹೊರಗೆ ಬರುತ್ತೆ. ಸ್ವಲ್ಪ ಉಪ್ಪನ್ನು ಹಾಕ್ತಾಯಿದ್ದೀವಿ ಅದಕ್ಕೆ ತಕ್ಕಷ್ಟು. ಸ್ವಲ್ಪ ಕೆಂಪು ಖಾರವನ್ನು ಸೇರಿಸ್ತಾ ಇದ್ದೀವಿ. ಇದಿಷ್ಟು ಪೇಸ್ಟ್ ಮಾಡ್ಕೊತಾ ಇದ್ದೀವಿ ನಾವು. ನೀರನ್ನು ಹಾಕಿ ನೀಟಾಗಿ ಕಲಿಸ್ಕೊತಾ ಇದ್ದೀವಿ. ಉಂಡೆಗಳಿರಬಾರ್ದು, ನೀಟಾಗಿ ಕಲಿಸ್ಕೊಂಡು ಇಟ್ಕೊತಾ ಇದ್ದೀವಿ. ಗಟ್ಟಿಗೇನೆ ಕಲಿಸ್ಬೇಕು. ನೋಡಿಕೊಂಡು ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಕಲಿಸ್ಕೋಬೇಕು. ನೀಟಾಗಿ ಪೇಸ್ಟ್ ಥರ ನೀಟಾಗಿ ಕಲಸಿಟ್ಕೊಂಡು ಇದನ್ನೆಲ್ಲ ನಾವು ಎಲೆಗೆ ಹಚ್ಚಬೇಕು. ಇವಾಗ ನೋಡಿ, ಪೇಸ್ಟ್ ಎಲ್ಲ ತಯಾರಾಗಿದೆ. ಇದನ್ನೆಲ್ಲ ನೀಟಾಗಿ ಮಾಡಿ ಇಟ್ಕೊಂಡು ಪಕ್ಕದಲ್ಲಿ ಎಲೆನ ಕತ್ತರಿಸ್ಕೊತಾ ಇದ್ದೀವಿ. ನಮಗೆ ಯಾವ ರೀತಿಯಲ್ಲಿ ಬೇಕೋ ಆ ರೀತಿಯಲ್ಲಿ ಕತ್ತರಿಸ್ಕೊತಾ ಇದ್ದೀವಿ. ಈ ಎಲೆಗೆ ಅದನ್ನು ಹಚ್ಚಬೇಕು. ನೋಡಿ, ಚಿಕ್ಕ ಚಿಕ್ಕ ಪೀಸಸ್ ಆಗಿ ಮಾಡ್ಕೊತಾ ಇದ್ದೀವಿ. ನಮ್ಗೆ ಯಾವ ಥರ ಬೇಕೋ ಆ ಥರ ಮಾಡಿಕೊಂಡು ಈ ರೀತಿ ಅಪ್ಲೈ ಮಾಡಬೇಕು. ಸ್ವಲ್ಪ ದಪ್ಪ ಆದರೂ ಮಾಡ್ಕೋಬೋದು ಅಥವಾ ತೆಳ್ಳಗಾದರೂ ಮಾಡ್ಕೋಬೋದು. ನಮ್ಗೆ ಯಾವ ಥರ ಬೇಕೋ ಆ ರೀತಿಯಲ್ಲಿ ಮಾಡಿಕೊಂಡು ಇದಕ್ಕೆ ದಾರ ಕಟ್ಟಿಬಿಡ್ತಾ ಇದ್ದೀವಿ. ಎಲ್ಲವನ್ನು ಈ ರೀತಿ ಮಾಡಿಟ್ಕೊಂಡು ದಾರವನ್ನು ಸುತ್ತಿ ಇಡ್ತಾಯಿದ್ದೀವಿ. ಹಿಟ್ಟೇನಾದರೂ ಬಹಳ ಜಾಸ್ತಿ ಅನಿಸಿದರೆ ಸ್ವಲ್ಪ ಲೈಟಾಗಿ ಇಟ್ಕೋಬೇಕು. ಕೈಯಿಂದ ಅಪ್ಲೈ ಮಾಡಿದರೆ ಕರೆಕ್ಟಾಗಿ ಬರುತ್ತೆ. ಸ್ಪೂನ್ಲಿಂದ ಮಾಡಿದಾಗ ಒಂದು ಸತಿ ನೀಟಾಗಿ ನೋಡಿಕೊಂಡು ಹಚ್ಕೊತ ಬರಬೇಕು. ತೆಳ್ಳಗೆ ಹಚ್ಚಿ ಮತ್ತೆ ಮತ್ತೆ ನೀಟಾಗಿ ಒಂದೊಂದಕ್ಕೆ ದಾರ ಸುತ್ತಿ ಅದು ಕತ್ತರಿಸಿ ಒಂದು ಕಡೆ ಇಟ್ಕೊತಾ ಬರ್ತಾಯಿದ್ದೀವಿ. ಈ ರೀತಿ ಪಲ್ಯವನ್ನು ತಾವುಗಳೆಲ್ಲರೂ ಮಾಡ್ಕೋಬೇಕು, ಮನೆಯಲ್ಲಿ ಎಲ್ಲರಿಗೂ ಮಾಡಿಕೊಡಬೇಕು. ಇದರಲ್ಲಿ ಒಂದು ಗಮನಿಸಬೇಕಾಗಿರ್ತಕ್ಕಂಥ ವಿಷಯ ಏನಿದೆ ಅಂದರೆ, ಶಾವಿ ಪಲ್ಯ ಬಾಯಲ್ಲಿಟ್ಕೊಂಡಾಗ ಕೆಲವರಿಗೆ ಇಚ್ಚಿಂಗ್ ಆಗುತ್ತೆ. ತಿಂದರೆ ನಾಲಿಗೆ ಎಲ್ಲ ಒಂಥರ ಚುಚ್ಚದಂಗೆ ಆಗ್ತಾ ಇರುತ್ತೆ. ಹಾಗಾಗಿ ಕೆಲವ್ರ ದೇಹಕ್ಕೆ ಅದು ಒಪ್ಪುತ್ತೆ, ಕೆಲವು ದೇಹಕ್ಕೆ ಒಪ್ಪೋದಿಲ್ಲ. ಮತ್ತು ಕೆಲವು ಎಲೆಗಳು ಆ ರೀತಿ ಇರುತ್ತೆ, ಕೆಲವು ಎಲೆಗಳು ತುಂಬ ಚೆನ್ನಾಗಿರುತ್ತೆ. ಇದು ತುಂಬ ಚೆನ್ನಾಗಿದೆ ಎಲೆ, ಇದು ಇಚ್ಚಿಂಗ್ ಆಗೋದಿಲ್ಲ, ನವೆ ಆಗೋದಿಲ್ಲ. ಇಲ್ಲಾಂದರೆ ನಾಲಿಗೆಗೆ ಬಹಳ ನವೆ ಆಗುತ್ತೆ. ಅದೊಂದು ನೋಡ್ಕೋಬೇಕು ಖಂಡಿತ. ಇದು ಟೆಸ್ಟ್ ಮಾಡ್ಕೋಬೇಕಾಗತ್ತೆ ಯಾರಿಗವರು. ನೋಡಿ, ಈಗೆಲ್ಲ ತಯಾರು ಮಾಡಿ ಇಟ್ಕೊಂಡಿದ್ದೀವಿ. ದಾರ ಎಲ್ಲ ಕಟ್ಟಿ ನೀಟಾಗಿ ಅದನ್ನು ಸುತ್ತಿ ರೆಡಿ ಮಾಡಿಟ್ಕೊಂಡಿದ್ದೀವಿ. ಇದನ್ನು ನಾವು ಕುಕ್ಕರ್ನಲ್ಲಿ ಇಡ್ತಾಯಿದ್ದೀವಿ, ಹಬೆಗೆ ಇಡ್ತಾಯಿದ್ದೀವಿ. ಕುಕ್ಕರಲ್ಲಿ ನೀರು ಹಾಕಿ ಅದರ ಮೇಲೆ ಪ್ಲೇಟ್ನಲ್ಲಿ ಇಟ್ಟಿದ್ದೀವಿ. ಇದನ್ನು ಮುಚ್ಚಿಡೋಣ. ಈಗ ವಿಸಲ್ ಹಾಕಬಾರ್ದು. ವಿಸಲ್ ಹಾಕ್ಲಾರ್ದಂಗೆ 10ರಿಂದ 15 ನಿಮಿಷ ಇಡಬೇಕು. ಅಷ್ಟರಲ್ಲಿ ನಾವು ಈರುಳ್ಳಿಯನ್ನು ಕತ್ತರಿಸಿ ಇಡ್ತಾಯಿದ್ದೀವಿ. ಇದನ್ನು ಒಗ್ಗರಣೆಯಲ್ಲಿ ಸೇರಿಸಿ ಬೇಯಿಸಿ ಇಡೋಣ. ನೋಡಿ, ಉಪ್ಪು, ಅರಿಶಿಣ, ಹಿಂಗು ಇದಿಷ್ಟೇ ಸಾಕು. ಇದಕ್ಕೆ ಸಾಸಿವೆ, ಜೀರಿಗೆ ಏನೂ ಹಾಕೋದು ಬೇಕಾಗಿಲ್ಲ. ಹಚ್ಚಿಟ್ಟಿರ್ತಕ್ಕಂತಹ ಈರುಳ್ಳಿಯನ್ನು ಹಾಕಿ ಕಲಸಿ ಮುಚ್ಚಿಡ್ತಾ ಒಂದು 3-4 ಸತಿ ಕಲಸಿ ಮುಚ್ಚಿಡೋದ್ರಲ್ಲಿ ನಮ್ಗೆ ಎಷ್ಟು ಬೇಕೋ ಅಷ್ಟು ಸ್ವಲ್ಪವೇ ಕೆಂಪು ಖಾರವನ್ನು ಹಾಕಿ, ಇದೆಲ್ಲ ಈರುಳ್ಳಿಗೆ ತಕ್ಕಷ್ಟು ಹಾಕ್ತಾಯಿದ್ದೀವಿ. ಶಾವಿ ಪಲ್ಯಗೆ ಎಷ್ಟು ಬೇಕೋ ಅಷ್ಟು ಅದಕ್ಕೆ ಅಪ್ಲೈ ಮಾಡಿದ್ದೀವಿ, ಅಂದರೆ ಅಂಟಿಸಿದ್ದೀವಿ. ಈಗ ಈರುಳ್ಳಿಗೆ ಬೇಕಾದಷ್ಟು ಹಾಕಿ ಇದು ಫ್ರೈ ಆದ ಕೂಡಲೇ ಅಷ್ಟರೊಳಗಡೆ 10-15 ನಿಮಿಷ ಆಗಿರುತ್ತೆ. ಈಗ ನೋಡಿ, ಈ ರೀತಿ ಬೆಂದಿರುತ್ತೆ, ತುಂಬ ನೀಟಾಗಿ ಬೆಂದಿರುತ್ತೆ. ಒಳಗಡೆ ಹಿಟ್ಟಿಟ್ಟಂಗೆ ಇರಬಾರ್ದು, ನಾವು ಮುಟ್ಟಿದರೆ ಗೊತ್ತಾಗ್ತಾ ಇರುತ್ತೆ. ಈ ಒಂದು ದಾರಗಳನ್ನೆಲ್ಲ ನಾವು ನೀಟಾಗಿ ಬಿಚ್ಚಿ ಪಕ್ಕಕ್ಕೆ ಇಟ್ಬಿಡೋಣ. ಇದನ್ನು ಚಿಕ್ಕ ಚಿಕ್ಕದಾಗಿ ಮಾಡ್ಕೊಳ್ಳೋಣ. ಇದೇ ಈ ರೀತಿಯಲ್ಲೇ ತಿಂದುಬಿಡ್ಬೋದು. ಒಂದು ರೀತಿ ಇದು ಸ್ನ್ಯಾಕ್ಸ್ ಇದ್ದಂಗೆ. ಈ ರೀತಿಯಲ್ಲೇ ತಿಂದರೆ ತುಂಬ ರುಚಿಕರವಾಗಿ ಇರುತ್ತೆ. ಈಗ ಇದು ತಯಾರಾಗಿದೆ. ನಾವಿದನ್ನು ಅನ್ನಕ್ಕೆ ತಿನ್ನಬೇಕಂದ್ರೆ ಈ ರೀತಿ ಈರುಳ್ಳಿ ಹಾಕ್ಕೊಂಡು ಈ ತುಂಡುಗಳನ್ನಾಗಿ ಮಾಡಿರ್ತೀವಲ್ವೇ, ಅದನ್ನೆಲ್ಲ ಬೆರೆಸಿ ಕಲಸಿ ಸ್ವಲ್ಪ ಬೆಚ್ಚಗೆ ಮಾಡಿ ನೋಡಿ, ತುಂಬ ಹೊಂದಾಣಿಕೆ ಆಗಿರುತ್ತೆ. ಇದನ್ನು ನಾವು ಅನ್ನಕ್ಕೇನು ತಿನ್ಬೋದು, ಹಾಗೆ ಪಲ್ಯದ ರೀತಿಯಲ್ಲೂ ಸ್ನ್ಯಾಕ್ಸ್ ಥರನೂ ತಿನ್ಬೋದು.
ತಾವುಗಳೆಲ್ಲರೂ ಈ ರೀತಿ ಮಾಡ್ಕೋಬೇಕು, ಎಲ್ಲರಿಗೂ ಮಾಡಿಕೊಡಬೇಕು. ರುಚಿ ರುಚಿಯಾದ ಅಡುಗೆಗಳನ್ನು ಮಕ್ಕಳಿಗೆ ಅಭ್ಯಾಸ ಮಾಡಿಸ್ಬೇಕು. ನೋಡಿ, ಬಿಸಿ ಬಿಸಿ ಅನ್ನಕ್ಕೆ ತುಪ್ಪ ಹಾಕ್ಕೊಂಡು ಪಲ್ಯ ಕಲಿಸ್ಕೊಂಡು ತಿಂದಾಗ ಅದ್ಭುತವಾಗಿ ಇರುತ್ತೆ. ಈ ವಿಡಿಯೋ PMC Raichur ವತಿಯಿಂದ ಬರ್ತಾ ಇರ್ತಕ್ಕಂಥದ್ದು. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಬೆಲ್ ಬಟನನ್ನು ಒತ್ತಿ. ಮತ್ತೊಂದು ಅಡುಗೆ ವಿಡಿಯೋಂದಿಗೆ ನಾವು ಭೇಟಿಯಾಗೋಣ. ಇದೆಲ್ಲ ನಮ್ಮ ಅತ್ತೆಯವ್ರ ಕಡೆಯಿಂದ ಕಲ್ತ್ಕೊಂಡಿರೋದು. ಅವ್ರಿಗೂ ಸಹ ತುಂಬ ಹೃದಯದ ಧನ್ಯವಾದಗಳನ್ನು ತಿಳಿಸ್ತಾ, ರಾಯಚೂರು ಪಿರಮಿಡ್ ಕಟ್ಟಲಿಕ್ಕೆ ತಮ್ಮೆಲ್ಲರ ಸಹಾಯ ಸಹಕಾರಗಳನ್ನು ನೀಡಿ.